ಮಾವು ಬೆಳೆಗೆ ಈ ಸಲ ಬೆಲೆ ಬಹಳ ಕಡಿಮೆ ಆಗಿದೆ. ನಾನು ಮಾವು ಮೇಳ ಲಾಲ್ಬಾಗಲ್ಲಿ ಮತ್ತೆ ಹಾಪ್ಕಾಮಲ್ಲಿ ಎರಡಕ್ಕೂ ಕೂಡ ನನ್ನ ಕರೆದಿದ್ರು. ಆ ಸಂದರ್ಭದಲ್ಲಿ ಚೆನ್ನಾಗಿತ್ತು ರೇಟು. ಆಮೇಲೆ ಏನಾಯಿತು, ಈ ಸಲ ಬೆಳೆ ಕೂಡ ಜಾಸ್ತಿ ಆಗಿದೆ, ಹೆಚ್ಚು ಫಸಲು ಬಂದಿದೆ ಈ ಸಲ. ಅದು ಒಂದು ಕಾರಣ. ಎರಡನೇ ಕಾರಣ ಏನಂದ್ರೆ, ಈ ಕಡೆ ನಮ್ಮ ಕೋಲಾರ ಜಿಲ್ಲೆಯ ಬಹುತೇಕ ಎಲ್ಲ ಹಣ್ಣು, ಜ್ಯೂಸ್ ಮಾಡುವಂಥ ಹಣ್ಣು ಅದೆಲ್ಲ ಕೂಡ ಆಂಧ್ರ ಪ್ರದೇಶಕ್ಕೆ ಹೋಗ್ತಿತ್ತು ಜ್ಯೂಸ್ ಫ್ಯಾಕ್ಟ್ರಿಗೆ. ಅಲ್ಲಿ ಚಂದ್ರಬಾಬು ನಾಯ್ಡು ಅವರು ರೆಸ್ಟ್ರಿಕ್ಷನ್ ಮಾಡಿದ್ರಿಂದ ಅಲ್ಲಿ ಬೆಲೆ ಕುಸಿತಕ್ಕೆ ಅದು ಒಂದು ಕಾರಣ ಆಗಿದೆ. ಇದನ್ನ ಹೋದ ಕ್ಯಾಬಿನೆಟ್ ಅಲ್ಲಿ ಕೂಡ ಈ ಸಬ್ಜೆಕ್ಟ್ ಬಂತು, ಇವತ್ತು ಬರ್ಬೋದು. ಇವತ್ತು ಬೆಂಬಲ ಬೆಲೆ ಕೊಡಿ ಅಂತ ಪಾಪ ರೈತರು ಕೇಳ್ತಾ ಇದ್ದಾರೆ. ಅವರು ಕೇಳ್ತಾ ಇರ್ತಕ್ಕಂಥದ್ರಲ್ಲಿ ಅರ್ಥ ಇದೆ. ನಾನು ಕೂಡ ಮಾತಾಡ್ತೀನಿ ಮತ್ತು ಸಂಬಂಧಪಟ್ಟ ಮಂತ್ರಿಗಳು ಕೂಡ ಈಗ ಮಾತಾಡ್ತಾರೆ.